ನಿಮ್ಮ ಧಾರವಾಡದಲ್ಲಿ ಹೈಕೋರ್ಟ್ ಬೆಂಚ್ ಆಗೋಕ್ಕೂ ಅದೇ ಆಗಿದ್ದು. ಯಾವುದೇ ಒಂದು ಮೂಮೆಂಟ್ ತಗೊಳ್ಳಿ, ಯುವ ಶಕ್ತಿ ಮುಂದೆ ನಿಂತಾಗ ಮಾತ್ರ ಸಕ್ಸಸ್ ಆಗಿದೆ. ಇದಕ್ಕೆ ನಾವು ಬೆಂಬಲ ಕೊಡಲೇಬೇಕಾಗ್ತದೆ. ಈ ದಿಕ್ಕಿನಲ್ಲಿ ನಾನು ನಿಮಗೆ ಒಂದೇ ಒಂದು ಆಶ್ವಾಸನೆ ನೀಡ್ತೀನಿ ನನ್ನ ಕಡೆಯಿಂದ. ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಮತ್ತೆ ಸಿರಿಕಲ್ಚರ್ ಕಾಲೇಜ್ ಚಿಂತಾಮಣಿ, ಎರಡೂ ಕಾಲೇಜಲ್ಲಿ ಓದ್ತಾ ಇರುವಂಥ ಅಗ್ರಿಕಲ್ಚರ್, ಸಿರಿಕಲ್ಚರ್, ಹಾರ್ಟಿಕಲ್ಚರ್ ಗ್ರಾಜುಯೇಟ್ಸ್ನ, ಯೂತ್ಸ್ನ, ಈ ಭಾಗದವ್ರನ್ನ ಒಂದು ಸಂಘಟನೆ ಮಾಡಿ ನಿಮಗೆ ಸಹ ಸಂಘಟನೆಯಾಗಿ, ನಿಮಗೆ ಸಬಾರ್ಡಿನೇಟ್ ಆಗಿ ಕೆಲಸ ಮಾಡೋದಕ್ಕೆ ನಾನು ಆರ್ಗನೈಸ್ ಮಾಡ್ತೇನೆ. ಒಬ್ಬರನ್ನ ಯಾರನ್ನಾದ್ರೂ ಅದನ್ನು ನೀವು ಸಂಘಟನೆ ಹೋಗಬೇಕು. ಮೂರನೇದು ವಿಜ್ಞಾನ, ಮಣ್ಣು ವಿಜ್ಞಾನ, ತೋಟಗಾರಿಕೆ ವಿಜ್ಞಾನಿಗಳು, ಬೇಸಾಯ ಶಾಸ್ತ್ರ, ಅರ್ಥಶಾಸ್ತ್ರ, ಒಂದು ಐದು ಜನ ಕೃಷಿ ವಿಜ್ಞಾನಿಗಳನ್ನ ನಾವೇ ಒಂದು ಸಬ್ ಕಮಿಟಿ ಮಾಡ್ಕೊತೀವಿ. ನಿಮ್ಗೆ ಯಾವಾಗ ಏನು ಇನ್ಪುಟ್ ಬೇಕೋ ಅದನ್ನ ಒದಗಿಸ್ಕೊಡ್ತೀವಿ. ಯಾವಾಗ ನಾವು ನಿಮಗೆ ಈ ಥರ ಏನೋ ಭಾಷಣಕ್ಕೆ ಬರಲ್ಲ. ನಿಮ್ಮ ಹಿಂದ್ಗಡೆ ನೀವು ಏನು ಇನಿಷಿಯೇಟಿವ್ ಮಾಡ್ತೀರೋ ಅದರ ಹಿಂದ್ಗಡೆ ಏನು ನಿಮಗೆ ಒಂದು ಇಂಟೆಲೆಕ್ಚುಯಲ್ ಇನ್ಪುಟ್ ಬೇಕೋ ಅದನ್ನು ಸದಾ ಸಿದ್ಧವಾಗಿ ಮಾಡ್ತೀವಿ. ಇದರ ಜೊತೆಗೆ ಇನ್ನೊಂದು ಮೂರನೇ ಆಶ್ವಾಸನೆ, ಸೋಷಿಯಲ್ ಮೀಡಿಯಾ ಎಷ್ಟು ಪವರ್ಫುಲ್ ಇದೆ ಈ ಕಾಲದಲ್ಲಿ ಅಂದರೆ, ನೀವು ಇನ್ಸ್ಟಾಗ್ರಾಮಿಂದ ಹಿಡಿದು ಫೇಸ್ಬುಕ್ಕು, ವಾಟ್ಸಪ್ಪು ಎಲ್ಲದರಲ್ಲೂ ಬೇಕಾದ್ದು ಬೇಡದೇ ಇರೋದು ಎಲ್ಲ ಇದೆ. ಈ ಕೋಲಾರ ಜಿಲ್ಲೆ ಇರೋರು ಇವಾಗ ನೀವು ಏನು ಮಾಹಿತಿ ಸೆನ್ಸಸ್ ಮಾಡ್ತಾ ಇದ್ದಾರೋ ಆ ಡೇಟಾ ಎಲ್ಲ ನಮ್ಗೆ ತಗೊಂಡು ಬಂದ್ಕೊಡಿ. ಅವ್ರ ಫೋನ್ ನಂಬರು, ಊರು, ಈ ಮಾಹಿತಿ ನನಗೆ ಕೊಟ್ಟರೆ ನೀವು ಏನು ಕಾರ್ಯಕ್ರಮ ಹಮ್ಮಿಕೋತೀರೋ 10 ನಿಮಿಷದಲ್ಲಿ ಅವ್ರಿಗೆಲ್ಲ ಈ ಮಾಹಿತಿ ಹೋಗಿ ಅವ್ರ ಹತ್ರ ಬೀಳ್ಬೇಕು. ಇದನ್ನು ನಾವು ಈ ದಿಕ್ಕಿನಲ್ಲಿ ಒಬ್ರು ಕಾರ್ತಿಕ್ ಅಂತ PhD ಮಾಡ್ತಾ ಇದ್ದಾರೆ. ಟೆಕ್ ಸವಾಯ್, ನಿಮ್ಮ ವೆಬ್ಸೈಟ್ ಬೇಕಾ, ಏನು ಮಾಡ್ಬೇಕಾ, ನಿಮ್ಮ ಮೂವ್ಮೆಂಟ್ ಎಲ್ಲ ಮಾಡ್ಕೊಡ್ತಾರೆ. ಸರ್, ನಿಮಗೆ ಈ ತೆಲಂಗಾಣ ಮೂವ್ಮೆಂಟಲ್ಲಿ ಪ್ರೊಫೆಸರ್ ಕೋದಂಡರಾಮ್ ಅಂತಿದ್ರು, ಪ್ರೊಫೆಸರ್ ಜೈಶಂಕರ್ ಅಂತಿದ್ರು. ಜೈಶಂಕರ್ ಇಲ್ಲ, ಕೋದಂಡರಾಮ್ ಇದ್ದಾರೆ. ಚಂದ್ರಗುಪ್ತನಿಗೆ ನಿಮಗೆ ಯಾರು ರಾಜ ಚಾಣಕ್ಯ ಇದ್ದಂಗೆ. ನಿಮ್ಗೆ ಏನು ಬೇಕೋ ನಾವು ಹಿಂದ್ಗಡೆ ಇರ್ತೀವಿ, ಮಾಹಿತಿ ಕೊಡ್ತೀವಿ. ಯುವಶಕ್ತಿನ ಸಂಘಟನೆ ಮಾಡಿ, ಪ್ರೊಫೆಷನಲ್ಸ್ನ ಸಂಘಟನೆ ಮಾಡಿ. ನಾವಲ್ಲೇ GKVKಯಲ್ಲಿ ಜಡ್ಜಸ್ ಲೇಔಟಲ್ಲಿದ್ದೀವಿ, ಸಾಹೇಬರು ಅಲ್ಲೇ ಸಹಕಾರ ನಗರದಲ್ಲಿದ್ದಾರೆ. ಏನಾದರೂ ಗೈಡೆನ್ಸ್ ಬೇಕಿದ್ರೆ ನಿಮ್ಮ ಹತ್ರ ಬರ್ತೀವಿ. ಇಷ್ಟನ್ನ ಹೇಳಿ ತಮಗೆಲ್ಲರಿಗೂ ವಂದನೆಗಳನ್ನು ತಿಳಿಸ್ತಾ ನಾನು ಮಾತು ಮುಗಿಸ್ತೇನೆ.